ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಇವತ್ತಿನ ವಿಡಿಯೋ ಸುಲಭವಾಗಿ ಹಾಲಿನ ಪುಡಿನ ಬಳಸ್ಕೊಂಡು ಮನೆಯಲ್ಲೇ ಬೇಕ್ರಿ ಸ್ಟೈಲಲ್ಲೇ ಸಿಗುವಂತಹ ಪೇಡವನ್ನು ಮಾಡೋದು ನೋಡೋಣ. ಧಾರವಾಡ ಪೇಡ ಮಾಡೋದು ತುಂಬಾ ಈಸಿ. ಹಾಗೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ ಪೇಡ ಅಂಥೇಳಿ. ಮೊದಲಿಗೆ ಇದಕ್ಕೆ ಬನ್ನಿ ಶುರು ಮಾಡೋಣ ವಿಡಿಯೋನ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಸಕ್ಕರೆನ ತೊಗೊಳ್ತಾ ಇದ್ದೀನಿ. ದೊಡ್ಡ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಸಕ್ಕರೆನ ತೊಗೊಂಡು ಅದಕ್ಕೆ ಒಂದು 3ರಿಂದ 4 ಚಮಚ ನೀರಷ್ಟೇ, ಸ್ವಲ್ಪವೇ ಸ್ವಲ್ಪ, ಟೀ ಗ್ಲಾಸಲ್ಲಾದರೆ ಒಂದು ಅರ್ಧ ಗ್ಲಾಸಷ್ಟೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಸ್ಟಾರ್ಟಿಂಗಲ್ಲಿ ನೀವು ಹೈ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಹಾಗೆ ಒಂದು ಹಂತಕ್ಕೆ ಅದು ಸಕ್ಕರೆ ಎಲ್ಲ ಕರಗಿದಾದ ನಂತರ ಫ್ಲೇಮ್ನ ಕಡಿಮೆ ಮಾಡ್ಕೊಳ್ಳಿ. ಕಡಿಮೆ ಮಾಡಿಕೊಂಡು ಈ ಥರ ತಿರುಗಿಸ್ತಾನೇ ಇರಬೇಕಾಗತ್ತೆ. ಇಲ್ಲಾಂದರೆ ನಾವು ನಮಗೆ ಇದೆಲ್ಲ ಮಾಡೋಕ್ಕಾಗಲ್ಲ ಅಂದರೆ ಅಂಗಡಿಲೇ ಬೂರ ಸಕ್ಕರೆ ಸಿಗುತ್ತೆ, ಅದರನ್ನು ಕೂಡ ನೀವು ಅದನ್ನು ತೊಗೊಂಬಂದು ಕೂಡ ಮಾಡ್ಕೋಬೋದು. ನಾನು ಸಕ್ಕರೆನೂ ಕೂಡ ಮನೆಯಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಈಗ ಲೋ ಫ್ಲೇಮಲ್ಲಿ ತಿರುಗಿಸ್ತಾನೆ ಬಂದಾಗ ನೋಡಿ ಈ ಥರ ಬಬಲ್ಸ್ ಬಬಲ್ಸ್ ಬರುತ್ತೆ. ಅದಾದಮೇಲೆ ಸ್ವಲ್ಪ ಬಬಲ್ಸ್ ಕಡಿಮೆ ಆಗುತ್ತೆ. ನೀವು ತಿರುಗಿಸ್ತಾನೇ ಇರಬೇಕಾಗತ್ತೆ. ನೋಡಿ ಎಷ್ಟು ತಿರುಗಿಸ್ಬಿಟ್ಟು ಒಂದು 5-10 ನಿಮಿಷ ಆಗುತ್ತೆ. ಆಫ್ ಮಾಡಿಕೊಂಡು ಬಿಟ್ಟು ಮತ್ತೆನೂ ತಿರುಗಿಸ್ತಾನೇ ಇರಬೇಕು. ನೋಡಿ ಈ ಥರ ನಮಗೆ ಬೂರ ಸಕ್ಕರೆ ರೆಡಿ ಆಗುತ್ತೆ. ಕೊನೆಯಲ್ಲಿ ಇದನ್ನು ಒಂದು ಜರಡಿ ಇಟ್ಕೊಂಡು ಮೇಲಿನ ಇದನ್ನು ಸಪ್ರೇಟ್ ಮಾಡಿಕೊಂಡು ನೋಡಿ, ಇದು ಬೂರ ಸಕ್ಕರೆ ನಮಗೆ ಈ ಥರ ರವೆ ರವೆ ಥರ ಸಿಗುತ್ತೆ. ಇಲ್ಲಿ ಬೂರ ಸಕ್ಕರೆ ರೆಡಿ ಆಯಿತು. ಹಾಗೆ ಮತ್ತೊಂದು ಕಡೆ ಒಂದು ಪ್ಯಾನಲ್ಲಿ ನಾನು 2 ಬೌಲ್ ಆಗುವಷ್ಟು ಹಾಲಿನ ಪುಡಿನ ಫ್ರೈ ಮಾಡ್ಕೋತಾ ಇದ್ದೀನಿ, ಹುರ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ತುಪ್ಪನ ಸೇರಿಸ್ಕೊಂಡು ಲೋ ಫ್ಲೇಮಲ್ಲೇ ಹುರ್ಕೊಳ್ಬೇಕಾಗುತ್ತೆ. ಹಾಲಿನ ಪುಡಿ ಸೀದೋಗ್ಬಿಡುತ್ತೆ, ನೀವು ಆದಷ್ಟು ಲೋ ಫ್ಲೇಮಲ್ಲೇ ಹುರ್ಕೊಳ್ಬೇಕು ಇದನ್ನು. ಹಾಗೆ ನೋಡ್ತಿರ್ಬೋದು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಸ್ವಲ್ಪ ಸ್ವಲ್ಪನೇ ತುಪ್ಪನ ಹಾಕ್ಕೊಂಡು ಒಂದು 2 ಚಮಚ ಹಾಕ್ಕೊಂಡ್ರೆ ಸಾಕಾಗುತ್ತೆ. 1.5ರಿಂದ 2 ಚಮಚ ಒಂದೇ ಸತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪೂರ್ತಿ ಕಲರ್ ಪೇಡ ಯಾವ ಕಲರ್ ಇರುತ್ತಲ್ಲ ಆ ಕಲರಿಗೆ ಚೇಂಜ್ ಆಗೋವರೆಗೂ ಕೂಡ ನಾವು ಈ ಒಂದು ಹಾಲಿನ ಪುಡಿನ ಹುರ್ಕೊಳ್ತಾನೆ ಇರಬೇಕಾಗತ್ತೆ. ಕೊನೆಯಲ್ಲಿ ಇದಕ್ಕೆ ಇನ್ನೇನು ಆಯಿತು ಅಂದಾಗ ಕಾಯಿಸಿ ಆರಿಸಿದಂತಹ ಹಾಲು ಒಂದು ಟೀ ಗ್ಲಾಸಷ್ಟು ಹಾಲನ್ನ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಒಂದೇ ಸತಿ ಒಮ್ಮೆರೆ ಹಾಕೋಕೆ ಹೋಗ್ಬೇಡಿ. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಕೂಡ ಸೇರಿಸ್ಕೊಂಡು ಪೂರ್ತಿ ಕಲರ್ ಚೇಂಜ್ ಆಗಬೇಕು. ನೋಡಿ ಈ ಥರ ಪೇಡ ಕಲರ್ ಯಾವ ಕಲರ್ ಇರುತ್ತಲ್ಲ ಆ ಥರನೇ ಬರುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಫ್ ಮಾಡ್ಕೊಂಬಿಡಿ. ಇಷ್ಟೇ. ನಾವು ಹಾಕಿರುವಂತಹ ತುಪ್ಪ, ಹಾಲಲ್ಲಿರುವಂತಹ ಒಂದು ಸ್ವಲ್ಪ ಜಿಡ್ಡಿನ ಅಂಶ ಎಲ್ಲ ಬಿಟ್ಕೊಳ್ತಾ ಬರ್ತಾ ಹೋಗುತ್ತೆ. ಈಗ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ. ಸ್ವಲ್ಪ ಹೊತ್ತು ಇದನ್ನು ತಣ್ಣಗಾಕಕ್ಕೆ ಬಿಟ್ಬಿಡೋಣ. ಆಮೇಲೆ ನಾವು ಏನು ಜರಡಿ ಹಿಡ್ಕೊಂಡಿದ್ವಲ್ಲ ಬೂರಾ ಸಕ್ಕರೆದು, ಆ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಜರಡಿ ಹಿಡಿದಿರೋ ಬೂರಾ ಸಕ್ಕರೆ ರವೆ ರವೆ ಥರ ಇರುತ್ತಲ್ಲ, ಅದನ್ನು ಮೇಲ್ಗಡೆ ಹೊರಳ್ಸಕ್ಕೆ ಇಟ್ಕೊಳ್ಳೋಣ. ಇನ್ನು ಗಟ್ಟಿ ಭಾಗ ಏನಿತ್ತಲ್ಲ ಅದನ್ನು ಫಸ್ಟ್ ಮಿಕ್ಸರ್ ಮಾಡಿಕೊಂಡು ನಾನು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಈಗ ಇದನ್ನು ಒಂದು ರೌಂಡ್ ಇದನ್ನು ಮಿಕ್ಸರ್ ಮಾಡ್ಕೊಂಡು ಬಂದುಬಿಡೋಣ.
ನೋಡಿ, ಒಂದೆರಡು ರೌಂಡ್ ಈಗ ಮಿಕ್ಸರ್ ಮಾಡ್ಕೊಂಡು ಬಂದಿದ್ದೀನಿ. ಅದು ಅಂತಹ ನೆಸೆಸಿಟಿ ಇಲ್ಲ, ಜಸ್ಟ್ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇಲ್ಲ ನಮಗೆ ಇದು ಕನ್ಸಿಸ್ಟೆನ್ಸಿ ಬರ್ತಾ ಇಲ್ಲ, ಉದುರುದ್ರಾಗ್ತಿದೆ, ಪುಡಿ ಪುಡಿ ಆಗ್ತಿದೆ ಅಂತ ಹೇಳಿದ್ರೆ ಸ್ವಲ್ಪ ಹಾಲನ್ನ ಸೇರಿಸ್ಕೊಳ್ಳಿ ಅಷ್ಟೇ. ಅದು ಕರೆಕ್ಟ್ ನಾವು ಪೇಡ ಕಟ್ಟಲಿಕ್ಕೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಕರೆಕ್ಟಾಗಿ ಮೆದುವಾಗಿ ಬಂದಿದೆ, ಕಲರ್ ಕೂಡ ಪೇಡ ಬಂದಿದೆ ನೋಡ್ಬೋದು.
Peda ready.
ಈಗ ಪೇಡನ ಒಂದೊಂದಾಗೇ ಪೇಡದ ಆಕಾರಕ್ಕೆ ಮಾಡಿಕೊಂಡು ಬೂರಾ ಸಕ್ಕರೆನಲ್ಲಿ ಹೊರಳಿಸಿಟ್ಬಿಟ್ರೆ ಪೇಡ ರೆಡಿ ಆಗುತ್ತೆ.
ಸಖತ್ತಾಗಿ ಬರ್ತವೆ.
ಇನ್ಸ್ಟಂಟಾಗಿ ಮಾಡ್ಕೋಬೋದು ಮನೆಯಲ್ಲೇ ಸುಲಭವಾಗಿ. ಹಾಲಿನ ಪುಡಿ ಇತ್ತು ಅಂದರೆ ಸಾಕು, ನಾವು ಆರಾಮಾಗಿ ಬೇಕ್ರಿನಲ್ಲಿ ಸಿಗುವಂತಹ ಪೇಡದ ರೀತಿಯಲ್ಲೇ ನಾವು ಮನೆಯಲ್ಲೇ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ರೆಸಿಪಿ. ನಿಮ್ಮೆಲ್ರಿಗೂ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನೆಗಳಲ್ಲಿ ನೀವು ಕೂಡ ಟ್ರೈ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching my channel. Next ವಿಡಿಯೋದಲ್ಲಿ ಸಿಗ್ತೀನಿ. Thank you.